ಗ್ರಹಗಳ ಸ್ಥಾನ ಅಂಗೈಯಲ್ಲಿ ಗುರುತಿಸುವುದು ಹಾಗೂ ಪ್ರಮುಖ ರೇಖೆಗಳ ವಿಚಾರ. Identify the mounts in your palm. ವೀಕ್ಷಕರೇ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಮ್ಮ ಅಂಗೈಯಲ್ಲಿನ ಎಲ್ಲ ರೇಖೆಗಳಿಗೆ ಹಾಗೂ ಹಸ್ತದಲ್ಲಿ ಇರುವ ಉಬ್ಬು ತಗ್ಗಿನ ಜಾಗಕ್ಕೆ ಅಂದರೆ ಪರ್ವಗಳಿಗೆ ಅದರದೇ ಆದ ಸ್ಥಾನ ಅಂದರೆ ಗ್ರಹಸ್ಥಾನವಿದೆ. ಹಾಗೆಯೇ ಅವುಗಳ ಗಾತ್ರ, ಉಬ್ಬು ತಗ್ಗಿನ ಸ್ಥಿತಿಯಂತೆ ಫಲಗೋಚಾರವಿರುತ್ತದೆ. ಇಂದಿನ ಈ ವಿಡಿಯೋದಲ್ಲಿ ಇವೆಲ್ಲದರ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ನಾವು ಅಂಗೈಯಲ್ಲಿನ ಪ್ರಮುಖ ರೇಖೆಗಳ ಬಗ್ಗೆ ನೋಡೋಣ. ವೀಕ್ಷಕರೇ, ಸಾಮುದ್ರಿಕ ಶಾಸ್ತ್ರದಲ್ಲಿ ಪ್ರಮುಖವಾಗಿ ಯಾವುದೇ ವ್ಯಕ್ತಿಯ ಅಂಗೈಯಲ್ಲಿ ಈ ಕೆಳಗಿನ ಮೂರು ರೇಖೆಯನ್ನು ಪರಿಶೀಲಿಸುತ್ತೇವೆ. ಹಾಗೆ ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ವಿಭಿನ್ನವಾಗಿರುತ್ತವೆ ಹಾಗೂ ವ್ಯಕ್ತಿಯ ಅಂಗೈ ಪರ್ವಗಳ ಗಾತ್ರ ಹಾಗೂ ಗ್ರಹಗಳ ಸ್ಥಾನ ಹೇಗಿದೆ ಎಂಬುದರ ಮೇಲೆ ಫಲಗಳು ವಿಭಿನ್ನವಾಗುತ್ತವೆ. ಮೂರು ಪ್ರಮುಖ ರೇಖೆಗಳಲ್ಲಿ ಮೊದಲನೆಯದಾಗಿ ಜೀವನ ರೇಖೆ. ಈ ಚಿತ್ರದಲ್ಲಿ ತೋರಿಸಿದ ಹಾಗೆ ತೋರು ಬೆರಳ ಕೆಳಗೆ ಶುರುವಾಗಿ ಅಂಗೈ ಮಣಿಕಟ್ಟಿನವರೆಗೆ ಹೋದ ರೇಖೆಯನ್ನು ನಾವು ಜೀವನ ರೇಖೆ ಎಂದು ಕರೆಯುತ್ತೇವೆ. ಇದು ನಮ್ಮ ಆಯುಷ್ಯವನ್ನು ನಿರ್ಧರಿಸುವ ರೇಖೆಯಾಗಿದೆ. ಹಾಗೆ ಎರಡನೆಯದಾಗಿ ಬುದ್ಧಿ ರೇಖೆ. ಈ ರೇಖೆ ಚಿತ್ರದಲ್ಲಿ ತೋರಿಸಿದ ಹಾಗೆ ತೋರು ಬೆರಳ ಕೆಳಗೆ ಅಂದರೆ ಜೀವನ ರೇಖೆಗೆ ಹೊಂದಿಕೊಂಡು ಶುರುವಾಗಿ ಚಂದ್ರಪರ್ವದ ಕಡೆಗೆ ಸಾಗುವ ಈ ರೇಖೆಯನ್ನು ಬುದ್ಧಿ ರೇಖೆ ಎಂದು ಹೇಳುತ್ತಾರೆ. ಇದು ವ್ಯಕ್ತಿಯ ಬುದ್ಧಿ ಅಥವಾ ಜ್ಞಾನ ಗುಣಗಳನ್ನು ತಿಳಿಸುವ ರೇಖೆಯಾಗಿದೆ. ಹಾಗೂ ಮೂರನೆಯದಾಗಿ ಹೃದಯ ರೇಖೆ. ಈ ರೇಖೆಯನ್ನು ಚಿತ್ರದಲ್ಲಿ ತೋರಿಸಿದ ಹಾಗೆ ಕಿರುಬೆರಳ ಕೆಳಗೆ ಶುರುವಾಗಿ ಮಧ್ಯ ಬೆರಳ ತನಕ ಅಥವಾ ಮಧ್ಯ ಬೆರಳನ್ನು ದಾಟಿದ್ದರೆ ಅದನ್ನು ಹೃದಯ ರೇಖೆ ಎಂದು ಕರೆಯುತ್ತೇವೆ. ಇದು ವ್ಯಕ್ತಿಯ ಜೀವನದ ಆರೋಗ್ಯ ಭಾಗ್ಯವನ್ನು ತಿಳಿಸುತ್ತದೆ. ಹಾಗೆ ಇನ್ನು ಮುಂದುವರಿದು ವ್ಯಕ್ತಿಯ ಅಂಗೈಯಲ್ಲಿ 9 ಗ್ರಹಗಳ ಸ್ಥಾನವನ್ನು ಗುರುತಿಸುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಇವುಗಳನ್ನು ನಾವು ಸಾಮಾನ್ಯವಾಗಿ ಪರ್ವಗಳು ಎಂದು ಕರೆಯುತ್ತೇವೆ. ನಮ್ಮ ಅಂಗೈ ಮೇಲಿನ ಪರ್ವಗಳನ್ನು ಗ್ರಹಗಳು ನಿಯಂತ್ರಿಸುತ್ತವೆ. ಯಾವ ಯಾವ ಪರ್ವಗಳು ಉಬ್ಬಿರುತ್ತವೆಯೋ ಅಥವಾ ತಗ್ಗಿರುತ್ತವೆಯೋ ಎಂದು ಪರಿಶೀಲಿಸಿ ಫಲವನ್ನು ನಿರ್ಧರಿಸಬೇಕಾಗುತ್ತದೆ. ಈಗ ಮೊದಲನೆಯದಾಗಿ ಈ ಚಿತ್ರದಲ್ಲಿ ತೋರಿಸಿದ ಈ ಸ್ಥಾನವನ್ನು ಅಂದರೆ ತೋರು ಬೆರಳ ಕೆಳಗೆ ಗುರು ಪರ್ವ ಎಂದು ಸೂಚಿಸುತ್ತದೆ. ಮಧ್ಯ ಬೆರಳ ಕೆಳಗಿನ ಜಾಗವನ್ನು ಶನಿ ಪರ್ವ ಎಂದು ಕರೆಯುತ್ತೇವೆ. ಹಾಗೆ ಉಂಗುರ ಬೆರಳಿನ ಕೆಳಗಿನ ಸ್ಥಾನವನ್ನು ರವಿಸ್ಥಾನ ಅಂದರೆ ಸೂರ್ಯ ಪರ್ವ ಮತ್ತು ಕಿರುಬೆರಳಿನ ಕೆಳಗಿನ ಜಾಗವನ್ನು ಬುಧಸ್ಥಾನ ಎಂದು ಹೇಳುತ್ತಾರೆ.
ಹಾಗೆ ಬುಧಸ್ಥಾನದ ಕೆಳಗೆ ಹಾಗೂ ಗುರುಸ್ಥಾನದ ಕೆಳಗಿನ ಜಾಗವನ್ನು, ಅಂದರೆ ಈ ಚಿತ್ರದಲ್ಲಿ ತೋರಿಸಿದ ಜಾಗಕ್ಕೆ ಕುಜಸ್ಥಾನ ಎಂದು ಕರೆಯುತ್ತಾರೆ. ಬುಧ ಮತ್ತು ಕುಜಸ್ಥಾನದ ಕೆಳಗೆ ಶುರುವಾಗಿ ಮಣಿಕಟ್ಟಿನವರೆಗಿನ ಸ್ಥಾನವನ್ನು ಚಂದ್ರಸ್ಥಾನ ಅಥವಾ ಪರ್ವ ಎಂದು ಕರೆಯುತ್ತಾರೆ. ಹೆಬ್ಬೆರಳ ಬುಡದಿಂದ ಈಚೆಗೆ ಗುರು ಮತ್ತು ಕುಜಸ್ಥಾನದ ಕೆಳಗಿಂದ ಶುರುವಾಗಿ ಮಣಿಕಟ್ಟಿನ ಭಾಗದವರೆಗಿನ ಸ್ಥಾನವನ್ನು ಶುಕ್ರ ಪರ್ವ ಎಂದು ಕರೆಯುತ್ತಾರೆ. ಚಂದ್ರ ಮತ್ತು ಶುಕ್ರ ಪರ್ವದ ಮಧ್ಯದಲ್ಲಿ ಮಣಿಕಟ್ಟಿನ ಬುಡದಲ್ಲಿ ಇಲ್ಲಿ ತೋರಿಸಿದ ಹಾಗೆ ಇರುವ ಸ್ಥಳವನ್ನು ಕೇತು ಸ್ಥಾನ ಅಥವಾ ಕೇತು ಪರ್ವ ಎಂದು ಮತ್ತು ಅಂಗೈ ಮಧ್ಯದ ಸಮತಲ ಜಾಗವನ್ನು ರಾಹು ಪರ್ವ ಅಥವಾ ಕುಜನ ಸಮತಲ ಪರ್ವ ಎಂದು ಕರೆಯುತ್ತಾರೆ. ಈ ಎಲ್ಲ ಸ್ಥಾನಗಳು ಅಥವಾ ಪರ್ವಗಳು ಉಬ್ಬಾಗಿದ್ದು ಪ್ರಬಲವಾಗಿದ್ದರೆ ಒಳ್ಳೆಯ ಅದ್ಭುತ ಫಲವನ್ನು ತರುತ್ತದೆ. ಎಲ್ಲರಿಗೂ ಶುಭವಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.